ನನ್ನನ್ನು ರಾಜ್ಯ ಕಾರ್ಯದರ್ಶಿ ಮಾಡಿದ್ರೆ ಯಾರನ್ನೋ ಎಲ್ಲಿಂದನೋ ಬಂದಿರೋನ್ನ ರಾಜ್ಯ ಕಾರ್ಯದರ್ಶಿ ಮಾಡಿದ್ದಾರೆ ಅಂತ ಕೂಡ ಮಾತಾಡಿದ್ದಾರೆ. ಅದಕ್ಕೂ ಕೂಡ ಸುಮ್ಮನೆ ಇದ್ದೆ ನಾನು. ನಾನು ಬಾಗೇಪಲ್ಲಿಯಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಬಂದಾಗ ಮತ್ತು ಯಾವತ್ತೂ ಒಂದು ದಿನ ನನ್ನ ಜೊತೆ ಬಂದು ಕ್ಯಾನ್ವಾಸ್ ಮಾಡಿದವರಲ್ಲ. ನಮ್ಮ ತಂದೆ ತಾಯಿ ಕಾಲು ಮುಗ್ದಿಲ್ಲ ಅಷ್ಟೊಂದು, ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ. ನಾನು ಬಾಗೇಪಲ್ಲಿಗೆ ಬಂದಾಗಿಂದ ನಾನು ಸುಧಾಕರ್ ಅವರಿಗೆ ಕಾಲು ಮುಗ್ದಿರೋಷ್ಟು, ಬಂದಾಗ ಹೋದಾಗ ಕಾಲು ಮುಗ್ದಿರೋಷ್ಟು ನಮ್ಮ ತಂದೆ ತಾಯಿ ಕೂಡ ನನಗೂ ನನ್ನ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿ ಕೂಡ ನಾನು ಕಾಲು ಮುಗ್ದಿಲ್ಲ. ಅದನ್ನು ಇಡೀ ಬಾಗೇಪಲ್ಲಿ ಜನ ನೋಡಿದ್ದಾರೆ, ಇಡೀ ನಮ್ಮ ಕಾರ್ಯಕರ್ತರು ನೋಡಿದ್ದಾರೆ. ಅಂಥ ಟೈಮಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿಲ್ಲ. ಅಲ್ಲಿಗೂ ಕೂಡ ನಾನು ಹೊಟ್ಟೆಲಿ ಇಟ್ಕೊಂಡೆ. ಜೊತೆಯಲ್ಲಿ ಲಾಸ್ಟ್ಗಳಿಗೆ ಪಾ ಬಿ ಫಾರಮ್ ಬಂತು. ಬಿ ಫಾರಮ್ ನನಗೆ ಬರುತ್ತೆ ಅಂತ ಗೊತ್ತಿತ್ತು. ಯಾಕಂದರೆ ಕೆಲಸ ಮಾಡೋಕೆ ಪಕ್ಷ ಗುರುಸೇ ಗುರುಸುತ್ತೆ. ಈಗ ಸಂದೀಪ್ ರೆಡ್ಡಿ ಅವ್ರು ಕೆಲಸ ಮಾಡಿದರೆ ಕೊಡ್ ಮಾಡ್ತಾರೆ ಅಂತ ಶಕ್ತಿ ಇದೆ, ಕೊಡ್ತಾರೆ, ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ನನಗೂ ಬಿ ಫಾರಮ್ ಅದೇ ರೀತಿ ಕೊಟ್ಟರು. ಬಿ ಫಾರಮ್ ತೊಗೊಂಡ್ವಿ. ಜೆ ಪಿ ನಡ್ಡಾಜಿ ಅವರು ಬಂದು ಕ್ಯಾನ್ವಾಸಿಗೆ ಬಂದರು, ಎಲ್ಲ ಬಂದರು. ಇವರು ಒಂದು ದಿನ ನಾನು ಕ್ಯಾನ್ವಾಸಿಗೆ ಬಂದಿಲ್ಲ. ನಾಮಿನೇಷನ್ ಹಾಕೋಕೆ ಬಂದರು, ಮನೇಲಿದ್ದರು. ಕಡೆಗೆ ಕೋನಪ್ಪ ರೆಡ್ಡಿ ಅವ್ರ ಪರನೇ ಮಾತಾಡಿದ್ರು. ಅದ್ರ ಜೊತೆಯಲ್ಲಿ ಏನು ನಾನು ಸಂಘಟನೆ ಮಾಡಿ ಬಂದು ನನ್ನ ಮನೆ ಹತ್ರ ಕ್ಯಾನ್ವಾಸ್ ಬಿಟ್ಬಿಟ್ಟು ಬಂದು, ಅಣ್ಣ ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಿ ಅಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ ನಾನು, ಬಂದಿಲ್ಲ. ನನಗೆ ಅನ್ಯಾಯ ಮಾಡಿದ್ರು. ಜೊತೆಯಲ್ಲಿ ತನುಮನ ಹೇಳಿದ್ರಲ್ಲ, ಅದನ್ನು ಹೇಳ್ಬಾರ್ದು ನಾನು. ನಿನಗೆ ತನುಮನ ಕೊಡ್ತೀನಿ ಬಾಪ, ಸದಾ ಸದಾಶಿವನಗರ ಕಳ್ಸಪ್ಪ, ನಿನಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಖರ್ಚಿಗೆ ಕೊಡ್ತೀನಿ ಅಂತ ಬಿಟ್ಟು ಕರೆದುಬಿಟ್ಟು, ಅದೆಲ್ಲ ಬಹಿರಂಗವಾಗಿ ಹೇಳ್ಬಾರ್ದು ನಾನು. ಕರೆದುಬಿಟ್ಟು ಕಳಿಸ್ಬಿಟ್ಟು, ಹುಡುಗ ಆಯ್ತಣ್ಣ thanks ಅಣ್ಣ ಅಂತ ಹೇಳ್ಬಿಟ್ಟು ನಿನ್ನ ಜೊತೆ ಇರ್ತೀನಣ್ಣ ಅಂತ ನಾನು ಹೇಳಿದ್ನಲ್ಲ, ಕರೆಸ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯಿಸ್ಬಿಟ್ಟು ಬೇರೆ ಕಾಂಗ್ರೆಸ್ ಅವ್ರು ಕೊಟ್ಟು ಕಳಿಸಿರ್ತೀರಲ್ಲ ನೀವು, ಇದೇನಾ ತನುಮನ ನೀವು ಸಂಘಟನೆ ಮಾಡಿರೋದು? ನೀವು ಪಾರ್ಟಿ ಕಟ್ಟಿರೋದು ಇದೇನಾ? ಪಕ್ಷಕ್ಕೆ ಬಿ ಫಾರಂ ಕೊಟ್ಟರು ತಾನೇ ನನಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾಯ್ತು ತಾನೇ, ಯಾರಿಗೆ ಸಪೋರ್ಟ್ ಮಾಡಬೇಕು? ಅದನ್ನು ನೀವೇ ಅರ್ಥ ಮಾಡ್ಕೊಳಾಗಿರಲ್ಲ. ಅದ್ರ ಜೊತೆಯಲ್ಲಿ ನಾನು ಬಾಗೇಪಲ್ಲಿಗೆ ಬಂದಾಗಿಂದ ಅಧಿಕಾರ ನಮ್ಮದಿಲ್ಲ, ಸರ್ಕಾರ ಇತ್ತು. ನಮ್ಮೆಲ್ಲ ಜನರನ್ನು ಕೆಲಸ ಮಾಡಿಕೊಂಡು ಜನರಿಗೆ ಇದು ಮಾಡಿಕೊಂಡು ಗುಡಿಬಂಡೆ ಪಟ್ಟಣ ಪಂಚಾಯತಿ ಗೆದ್ದಿದ್ದೀವಿ, ಎಸ್ ಎಸ್ ಎನ್ ಸೊಸೈಟಿಗಳು ಗೆದ್ದಿದ್ದೀವಿ. ಆಮೇಲೆ ಜೊತೆಯಲ್ಲಿ ಏನು ಚೇಳೂರಿಗೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಏನು ತಾಲೂಕು ಅಂತ ಘೋಷಣೆ ಮಾಡಿದರು, ಅದನ್ನು ಹತ್ತು ಕೋಟಿ ಅನುದಾನನ ನನ್ನ ಕೈಲಿ ಅಧಿಕಾರ ಇಲ್ದಿದ್ದಾಗಲೇ ನಾನು ಅಶೋಕ್ ಅಣ್ಣವ್ರನ್ನ ಹಿಡ್ಕೊಂಡು ಹತ್ತು ಕೋಟಿ ಅನುದಾನನ ಬಿಡುಗಡೆ ಮಾಡಿಸ್ಕೊಂಡ್ ಬಂದಿರತಕ್ಕಂಥವ್ನು ನಾನು. ಕ್ಷೇತ್ರ ಅಭಿವೃದ್ಧಿ ಆಗಲಿ, ಜನರಿಗೆ ಒಳ್ಳೇದಾಗಲಿ ಅಂತ ಅದನ್ನು ಪೂಜೆ ಮಾಡೋಕ್ಕೆ ಅಂತ ಸಚಿವರು ಇದ್ದರು. ನೀವು ನನ್ನನ್ನು ಬಿಟ್ಟು ಪೂಜೆ ಮಾಡೋಕ್ಕೆ ಬಂದ್ರಿ, ಕೋನಪ್ಪ ರೆಡ್ಡಿ ಅವ್ರನ್ನ ಕರ್ಕೊಂಬಂದು. ಇದು ಇದು ಸಂಘಟನೆನಾ ನಿಮ್ಮದು? ಅದೆಲ್ಲ ಹೊಟ್ಟೆಲಿ ಇಟ್ಕೊಂಡ್ವಿ, ಆಯಿತು. ನನ್ನ ಮೇಲೆ ನಿಮ್ಗೆ ಇಷ್ಟ ಇಲ್ಲ ತಾನೆ? ರಾಮಲಿಂಗಪ್ಪ ಅವ್ರು ಇದ್ರಲ್ವಾ, ರಾಮಲಿಂಗಪ್ಪ ಅವ್ರನ್ನ ನಾನು ನನಗಿಂತ ಮೊದಲು ಅವ್ರು ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಸಿದ್ರಲ್ವಾ, ಸಂಘಟನೆ ಜಿಲ್ಲಾಧ್ಯಕ್ಷರಾಗಿದ್ರಲ್ವಾ, ಅವ್ರಿಗೆ ಯಾಕೆ ನೀವು ಸಪೋರ್ಟ್ ಮಾಡಿಲ್ಲ? ಜಾತಿವಾದಿಗಳ? ನಾವು ಯಾವತ್ತನ ಜಾತಿ ನೋಡಿದ್ದೀವ? ನನಗೆ ಇವತ್ತಲ್ಲಿ ಅರವತ್ತ್ಮೂರು ಸಾವಿರ ಮತ ಬರಬೇಕಾದ್ರೆ ನನಗೆ ಅಲ್ಲಿರ್ತಕ್ಕಂಥ ಒಕ್ಕಲಿಗರು, ಅಲ್ಲಿರ್ತಕ್ಕಂಥ ಬಲಿಜಿಗರು ಇರ್ಬೋದು, ಎಸ್ ಸಿ ಎಸ್ ಟಿ ಜನಾಂಗ ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ಅನೇಕ ಜಾತಿಗಳು ಎಲ್ಲರೂ ಕೂಡ ಯಾವುದೇ ಜಾತಿ ನೋಡಿಲ್ಲ. ನನಗೆ ಅರವತ್ತ್ಮೂರು ಸಾವಿರ ಮತ ಹಾಕಿದ್ದಾರೆ. ಇವತ್ತು ನನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದಾರೆ. ಎಲ್ಲ ಆಯಿತು. ನಾನು ತಿರ್ಗಾ ಮತ್ತೆ ಬಂದು ಕೂತ್ಕೊಂಡು ಮನೆಯಲ್ಲಿ ಹೇಳಿದ್ದೀನಿ, ಅಣ್ಣ ನಾನು ಸೋಲಿಸಿದೆ, ನೀನು ಸೋತಿದ್ದಿ, ನೆಕ್ಸ್ಟು ಇದು ಬೇಡಣ್ಣ, ಎಂ ಪಿ ನೀವು ಆಗಬೇಕು, ನೆಕ್ಸ್ಟ್ ಅವಕಾಶ ಇದೆ ನಿಮಗೆ, ನೆಕ್ಸ್ಟ್ ನಾವೆಲ್ಲ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನೀವು ಕರೆದಾಗ ಬಂದ ತಾನೇ ನಾವು ಒನ್ ಟು ಒನ್ ಮಾತಾಡ್ದಲ್ಲ. ಸರಿ, ಎಲೆಕ್ಷನ್ ಬಂತು, ನಾನು ರಾಜ ಕಾರ್ಯದರ್ಶಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವು ಡೆಲ್ಲಿಗೆ ಮೆಸೇಜ್ ಕಳಿಸಿ, ಏನು ಅರ್ಥ ಇದಕ್ಕೆ? ನನಗೆ ವಿಶ್ವಣ್ಣ ಅವರು ಆಶೀರ್ವಾದ ಮಾಡಿ ನನಗೆ ಬೆಂಗಳೂರು ಜಿಲ್ಲಾ ಪಂಚಾಯತಿಯಲ್ಲಿ ಐದು ವರ್ಷ ನನಗೆ ಅವಕಾಶ ಕೊಟ್ಟು ಅಧ್ಯಕ್ಷನ ಮಾಡಿದರು, ಬೋರ್ಡ್ ಚೇರ್ಮನ್ ಮಾಡಿಸಿದ್ರು. ನನಗೆ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ಅವ್ರ ಮಗ ಅವ್ರಿಗೆ ಅವಕಾಶ ಬೇಕು, ನೀವೆಲ್ಲ ಸಪೋರ್ಟ್ ಮಾಡಬೇಕಪ್ಪ ಅಂದಾಗ ನಾವು ಕೇಳೋದು ಸಹಜ, ತಪ್ಪೇನಿದೆ ಅದರಲ್ಲಿ? ಕೊಡಿ ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಡಿ ಅಂತ ಕೇಳಿದ್ದೀನಿ, ನಿಜ, ನಿಮಗೂ ಗೊತ್ತದು, ನಿಮಗೆ ನೇರವಾಗಿ ಹೇಳಿದ್ದೀನಿ. ಲಾಸ್ಟಿಗೆ ಕಡೆಗೆ ನಿಮಗೆ ಕೊಟ್ಟರು. ನಿಮಗೆ ಕೊಟ್ಟಾಗ ನಾವು ನಿಮ್ಮ ಜೊತೆ ಬಂದು ಇಲ್ಲಿ ಯಾವ ರೀತಿ ಕೆಲಸ ಮಾಡೋದಂತ ಇಡೀ ಜನಕ್ಕೆ ಗೊತ್ತು. ನಿಮಗೆ ಬೇಕಾದವ್ರನ್ನ ಕರ್ಕೊಂಬಂದು ನಿಮಗೆ ಬೇಕಾದವ್ರನ್ನ ಇದು ಮಾಡಿಕೊಂಡು, ವನಪ್ ರೆಡ್ಡಿ ಅವರು ಇದ್ದರು, ಮತ್ತು ಅಲ್ಲಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಅವರಿದ್ದರು, ಎಲ್ಲರೂ ಇದ್ದರು. ಹರ್ನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಬಂದು ಡಿ ಜೆ ನಾಗರಾಜ ರೆಡ್ಡಿ ಕರ ಬಂದಿದ್ದರು, ಅವ್ರನ್ನ ಕಡೆಗಣಿಸ್ಬಿಟ್ಟು ಕಳಿಸಿದ್ರು. ಈ ಹರ್ನಾಥ್ ರೆಡ್ಡಿ ಅವ್ರನ್ನ ಅವರು ಹದಿನೈದು ವರ್ಷದಿಂದ ಅವರು ಜೆ ಡಿ ಎಸ್ ಅಭ್ಯರ್ಥಿ ಆಗಿದ್ದರು. ಅಭ್ಯ ಅಂಥವ್ರನ್ನ ಕರ್ಕೊಂಬಂದು ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಬಲಿಪಶು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಹರ್ನಾಥ್ ರೆಡ್ಡಿ ಅವರು ಅವ್ರ ಪಾಡಿಗೆನ ಇರ್ತಾಯಿದ್ರು, ಜೆ ಡಿ ಎಸ್ ಅಲ್ಲಿದ್ದರು, ಸುಬ್ಬಾರೆಡ್ಡಿ ಅವರು ಸಪೋರ್ಟ್ ಮಾಡ್ಕೊಂಡಿದ್ರು. ಸೊ ನಾನು ನೇರವಾಗಿ ನನಗೆ ಹೇಳಿದ್ರು ಅವ್ರು, ನಾನು ಸುಬ್ಬಾರೆಡ್ಡಿ ಅವ್ರಿಗೆ ಮಾಡಿದೆ ಅಂತ. ಈ ಥರ ಮಾಡೋರ್ನೆಲ್ಲ ಕರ್ಕೊಂಬಂದು ಇವತ್ತು ಎನ್ ಡಿ ಎ ಕ್ಯಾಂಡಿಡೇಟ್ ಅಂತ ಬಿಂಬಿಸ್ತಾ ಇದ್ದಾರೆ. ಏನು ಹೇಳಿ, ಎನ್ ಡಿ ಎ ಅಭ್ಯರ್ಥಿ ಅಂತ. ನಾನು ಅರವತ್ತ್ಮೂರು ಸಾವಿರ ಮತ ತಗೊಂಡಿದ್ದೀನಿ, ರಾಜ್ಯದ ಕಾರ್ಯದರ್ಶಿ ಆಗಿದ್ದೀನಿ, ಒಬ್ಬ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗಲೂ ಕೂಡ ಬಾಗೇಪಲ್ಲಿ ಬಿಟ್ಟು ನಾನು ಹೋಗ್ತಾ ಇಲ್ಲ, ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಜನರ ಸಂಪರ್ಕದಲ್ಲಿದ್ದೀನಿ. ನನ್ನನ್ನು ಬಿಟ್ಟು ಎಲೆಕ್ಷನ್ವರೆಗೂ ನಾನು ಯೂಸ್ ಮಾಡಿಕೊಂಡ್ರು. ಎಲೆಕ್ಷನ್ನಲ್ಲಿ ಬಲಿಜಿಗರು ಒಂದು ಓಟ್ ಹಾಕಲ್ಲ ಅಂದರು. ಎಮ್ ಟಿ ಬಿ ನಾಗರಾಜ್ ಅವರಿದ್ದರು, ಪಿ ಸಿ ಮೋಹನ್ ಅವರಿದ್ದರು, ನಮ್ಮ ರಘು ಅವರು ಎಮ್ ಎಲ್ ಎ ಅವರಿದ್ದರು. ಅನೇಕ ಜನದ ಮಧ್ಯೆ ಬಲಿಜಿಗರು ಬಾಗೇಪಲ್ಲಿಯಲ್ಲಿ ಬಲಿಜಿಗರು ಕ್ಯಾಂಡಿಡೇಟ್ ಎಂ ಪಿಗೆ ನಿಂತಿದ್ದಾರೆ. ಬಲಿಜಿಗರು ಒಂದೇ ಒಂದು ಮತ ಏನು, ನಮ್ಮ ಈ ಮುಸ್ಲಿಂ ಜನಾಂಗಕ್ಕಿಂತ ಯೂನಿಟಿ ಅವರು ಜಾಸ್ತಿ, ಅವ್ರಿಗಿಂತ ಯೂನಿಟಿ ಆಗ್ತಾರೆ, ಬಲಿಜಿಗರು ಓಟ್ ಹಾಕಲ್ಲ ಅಂದರು. ಇವತ್ತು ಬನ್ನಿ ಚಾಲೆಂಜ್ ಮಾಡ್ತೀನಿ. ಬಲಿಜಿಗರು ಇವತ್ತು ಜಾತಿ ನೋಡದೆ ಮುನ್ರಾಜ್ ಅವರು ಅಭ್ಯರ್ಥಿ ಆಗಿದ್ದಾರೆ, ನೆಕ್ಸ್ಟ್ ಯಾರೂ ಕೂಡ ಜಾತಿ ನೋಡಬಾರ್ದು, ಅವರು ಅದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸುಧಾಕರ್ಗೆ ನನಗಿಂತ ಹೆಚ್ಚಿಗೆ ಮತ ಕೊಟ್ಟಿದ್ದಾರೆ ಬಲಿಜಿಗರು ಇರ್ತಕ್ಕಂಥ ಏನು ಜಾಸ್ತಿ ಇರ್ತಕ್ಕಂಥ ಬೂತ್ಗಳಲ್ಲಿ. ನಾನು ಮಾಹಿತಿ ಕೊಡ್ತೀನಿ, ತೆಗೆದು ನೋಡಲಿ ಬೇಕಿದ್ರೆ ಅವ್ರಿಗೂ ಗೊತ್ತದು. ಇವತ್ತು ಇವ್ರ ಜೊತೆ ಹಿಂಬಾಲಕರು ಓಡಾಡ್ತಾ ಇದ್ದಾರಲ್ಲ, ಎನ್ ಡಿ ಎ ಕ್ಯಾಂಡಿಡೇಟ್ ಅಂತ ಹರ್ನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಡೋಗಿದ್ದಾರಲ್ವಾ, ಹರ್ನಾಥ್ ರೆಡ್ಡಿ ಅವ್ರ ಊರಲ್ಲಿ ಎಷ್ಟು ಓಟ್ ಬಂದಿದ್ದೆ ನೋಡಿದ್ದಾರೆ ಫಸ್ಟು, ಯಾರು ಲೀಡ್ ಬಂದಿದ್ದಾರೆ ಅಲ್ಲಿ? ಈ ಕಡೆ ಕೊತ್ತೂಡ್ಮು ಅಂತ ಇದೆ, ಅಲ್ಲಿ ನಿಮ್ಮ ಲೀಡ್ರ್ ಪ್ರಭಾವಿ ಲೀಡ್ರ್ಗಳಿದ್ದಾರಲ್ಲ, ನಿಮ್ಗೆಲ್ಲರೂ ಜೊತೆಲಿ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ, ಅಲ್ಲಿ ಯಾರ ಅಲ್ಲೆಲ್ಲ ಯಾರು ಲೀಡ್ ಯಾರಿಗೆ ಬಂದಿದೆ ಲೀಡ್? ಎಲ್ಲ ಕಾಂಗ್ರೆಸ್ಗೆ ಲೀಡ್ ಕೊಟ್ಟಿರ್ತಕ್ಕಂಥವ್ರು ಅವರೆಲ್ಲ. ಇದು ಅರ್ಥ ಮಾಡ್ಕೊಬೇಕು ಅವರು. ಜೊತೇಲಿ ಇಟ್ಕೊಂಡ್ಬಿಟ್ರಲ್ಲ, ಕೆಲಸ ಯಾರು ಮಾಡಿದ್ದಾರೆ, ಕೆಲಸ ಎಲ್ಲಿ ಮಾಡಿದ್ದಾರೆ, ಅವರು ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ, ಅವ್ರನ್ನ ಎಮ್ ಎಲ್ ಎ ಮಾಡಬೇಕು ಅಂತೆಲ್ಲ ಜೊತೇಲಿ ಇಟ್ಕೊಂಡು ಓಡಾಡ್ತಾರೆ. ನನ್ನನ್ನು ಹಾಳು ಮಾಡುವಾಗ ಹೇಳ್ತೀನಿ, ನಾನು ಮಾತಾಡಬಾರ್ದಾಗಿತ್ತು. ನಾನು ಇವತ್ತು ನೋವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅಲ್ಲಿ ಕಟ್ಟಿ ಇವತ್ತು ಬೆಳೆಸಿ ಅರವತ್ತ್ಮೂರು ಸಾವಿರ ಮತ ತಗೊಂಡಿದ್ದೀವಿ, ಜನ ಇವತ್ತು ನೀನೇ ನೆಕ್ಸ್ಟ್ ಗೆಲ್ತಿ ಅನ್ನೋ ಮಟ್ಟದಲ್ಲಿದೆ. ಇವತ್ತು ಸುಬ್ಬಾರೆಡ್ಡಿ ಅವ್ರ ವಿರುದ್ಧ ಕಾನೂನು ಹೋರಾಟ ಕೂಡ ನಡೆಸ್ತಾ ಇದ್ದೀನಿ.
ಕಾನೂನು ನಮ್ಮ ಪರವಾಗಿ ಆಗುತ್ತೆ, ನೋಡೋಣ, ಭಗವಂತ ಕಾನೂನು ನಾವು ಯಾರು ದೊಡ್ಡವರೆಲ್ಲ ಆಗುತ್ತೆ. ಅಂಥ ಸಮಯದಲ್ಲೂ ಕೂಡ ನೀವು ಬರಲ್ಲ ಸಂಘಟನೆ, ನೀವು ನೋಡ್ತಾ ಇದ್ದೀರಾ ಸಂಘಟನೆ ಮಾಡ್ತಾ ಇರೋದು, ನೀವು ಬಂದಲ್ಲಿ ಸಂಘಟನೆ ಮಾಡ್ತಾ ಇದ್ದೀರಾ? ನೀವು ಪಂಚಾಯತಿ ಪಂಚಾಯತಿ ಬಂದು ಇವತ್ತು ಅಲ್ಲಿ ಜಿಲ್ಲಾ ಪಂಚಾಯತಿ ಪೂರ್ವಭಾವಿ ಸಭೆಗಳು ಅಂತ, ತಾಲೂಕ್ ಪಂಚಾಯತಿ ಪೂರ್ವಭಾವಿ ಸಭೆಗಳು ಅಂದರೆ ಏನು ನೀವು ಒಬ್ಬರೇನ ಇವತ್ತು ಹೇಳ್ತಾ ಇದ್ದೀರಾ ಸರ್ವಾಧಿಕಾರಿ ಧೋರಣೆ ಮಾಡಿದ್ದಾರೆ ವಿಜಯೇಂದ್ರ ಅವರು ಅಂತ. ಅವರಾದ ರಾಜ್ಯಾಧ್ಯಕ್ಷರು, ರಾಜ್ಯ ಪೂರ್ತಿ ನೋಡ್ಬೇಕು ಅವರು. ನೀವೇನು ಮಾಡ್ತಾ ಇದ್ದೀರಾ ಈಗ? ಸ ಇದು ಸರ್ವಾಧಿಕಾರ. ಜೆ ಡಿ ಎಸ್ ಅಭ್ಯರ್ಥಿನ ಆತನ ಹರನಾಥ್ ರೆಡ್ಡಿ ಅವ್ರದ್ದು ಬಿ ಜೆ ಪಿ ಮೆಂಬರ್ಶಿಪ್ ಇದೆಯಾ? B B B J P mem B J P membership ಅವ್ರು ಏನಾದ್ರು ಮಾಡ್ಕೊಂಡಿದ್ರೆ ಇವತ್ತು ಚಾಲೆಂಜ್ ಮಾಡ್ತೀನಿ, ತೋರಿಸ್ಲಿ ಅವರು. ಅವ್ರನ್ನ ಜೆ ಡಿ ಎಸ್ ಇದು ಜೆ ಡಿ ಎಸ್ ಇಂದಿರ್ತಕ್ಕಂಥವ್ರನ್ನ ಎನ್ ಡಿ ಎ ಅಭ್ಯರ್ಥಿ ಅಂತ ಜೊತೆಯಲ್ಲಿ ಕೂರಿಸ್ಕೊಂಡು ಫೋಟೋಗಳು ಹಾಕ್ಕೊಂಡು ಅವ್ರನ್ನ ಫೋಕಸ್ ಮಾಡೋದಕ್ಕೋಸ್ಕರ ಅದು ಫೋ ಇದು ಮಾಡೋಕ್ಕೆ.
ಬಿಜೆಪಿ ಯಾರು ಯಾರಿಲ್ಲ.
ಮತ್ತು ಮಂಡಲಾಧ್ಯಕ್ಷರುಗಳಿಲ್ಲ, ಜಿಲ್ಲಾಧ್ಯಕ್ಷರಿಲ್ಲ ಅಲ್ಲಿ. ಇದೆಲ್ಲ ಬಿ ಜೆ ಪಿ ಎಲ್ಲ ಇರ್ತಕ್ಕಂಥ ಹಳೆ ಕಾರ್ಯಕರ್ತರು ಒಬ್ಬರನ್ನ ಇದು ಮಾಡಿದಿರ ಇವರು. ಇವ್ರಿಗೆ ಬೇಕಾಗಿ ಟೀಮ್ ಮಾಡಿಕೊಂಡು ನಾನು ಇರ್ತೀನಿ, ಗ್ರ್ಯಾಂಟ್ಗಳು ಕೊಡ್ತೀನಿ ಬನ್ನಿ, ಎಲ್ರಿಗೂ ನಿಮ್ಗೆ ಯಾಕೆ ನಾನು ಇರ್ತೀನಿ, ನೀವು ಹೋಗ್ಬೇಡ್ರಿ ಮುನಿರಾಜು ಜೊತೆ ಅಂತ ಹೇಳ್ಬಿಟ್ಟು ಲೀಡ್ರ್ಗಳಿಗೆಲ್ಲ ನನ್ನ ಜೊತೆ ಇರೋರಿಗೆಲ್ಲ ನೀವು ಆಮಿಷ ಒಡ್ಕೊಂಡು ಗ್ರ್ಯಾಂಟ್ ಕೊಡ್ತೀನಿ ಅಂತ ಆಸೆ ತೋರಿಸ್ತೀರಲ್ಲ, ತನ್ನಿ ಗ್ರ್ಯಾಂಟು ಬೇಡ ಅನ್ನಲ್ಲ ನಾನು. ನೀವು ಗ್ರ್ಯಾಂಟ್ ತಂದು ಅಭಿವೃದ್ಧಿ ಮಾಡಬೇಕು, ಕೊಡಿ ನಮ್ಮ ಜನಕ್ಕೆ, ಬೇಡ ಅಂದಿಲ್ಲ, ನಮ್ಮ ಕಾರ್ಯಕರ್ತರು ಕೊಡಿ, ಬೆಳೀಲಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡಬೇಕು. ನೀವು ಹೇಳಿದ್ಮೇಲೆ ನೀವೇ ಮಾಡಿದ್ದೀರಾ ಎಲ್ಲ ಕುಂದು ಕೊರತೆ ಸಭೆ, ನಿಮ್ಮ ಸಮಸ್ಯೆಗಳು ನೋಡ್ತೀನಿ ಅಂತ ಬಾತ್ಪಾಳ್ಯದಲ್ಲಿ ಮಾಡಿದ್ದೀರಾ, ಬಿಳ್ಳೂರಲ್ಲಿ ಮಾಡಿದ್ದೀರಾ, ಯಾರ್ಯಾರ ಸಮಸ್ಯೆ ಬಗೆಹರಿಸಿ ತೋರಿಸಿ ಫಸ್ಟೀಗ ಎಷ್ಟು ಜನ ತೋರಿಸಿ ಹೋಗ್ಲಿ. ಬಾಗೇಪಲ್ಲಿಗೆ ನೀವು ಸಚಿವರಾಗಿದ್ದಾಗ ನಿಮ್ಮ ಕೊಡುಗೆ ಏನು? ನಾನಾದರೂ ಏನೂ ಇಲ್ಲ, ಅಧಿಕಾರ ಇಲ್ದಿದ್ದಾಗ ಹತ್ತು ಕೋಟಿ ಅನುದಾನ ತಂದು ಅಲ್ಲಿಗೆ ಬಿಡುಗಡೆ ಮಾಡಿಸಿ ಸನ್ಮಾನ್ಯ ನಮ್ಮ ಅಶೋಕ್ ಅಣ್ಣವರು ನಮ್ಗೆ ಅನುದಾನ ಕೊಟ್ಟರು. ಅಶೋಕ್ ಅಣ್ಣವರು ನಮ್ಮೆಲ್ಲ ಕಾರ್ಯಕರ್ತರು ಬಂದಾಗ ನಮ್ಮ ಹುಡುಗ ಅವ್ನು ಒಳ್ಳೆ ಕೆಲಸ ಮಾಡಿದ್ವಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಿದ್ವಿ, ಅವ್ನು ಒಳ್ಳೆ ಕೆಲಸ ಮಾಡ್ತಾನೆ, ಅವನೇ ಕ್ಯಾಂಡಿಡೇಟ್ ಅಂತ ಹೇಳಿ ಕಳಿಸಿದಾಗ ನಾನು ವಿರುದ್ಧ ಮಾಡ್ತೀನಿ. ನೀವು ಅದನ್ನೆಲ್ಲ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೆ. ಈಗ ನೀವು ಹೇಳ್ತಿರಲ್ಲ, ನೀವು ನಾನು ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ, ಬೆಂಗಳೂರು ಗ್ರಾಮಾಂತರ ಇವೆಲ್ಲ ಕೂಡ ತನುಮನ ಧನ ಅರ್ಪಿಸಿದ್ದೀನಿ ಅಂತ. ಗೋರಿಬಿದ್ನೂರಲ್ಲಿ ಯಾರಿಗೆ ತನುಮನ ಧನ ಕೊಟ್ಟಿದ್ದು? ಕುಪ್ಸ ಆ ಮುರಳೀಧರನ ಅಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿ ಜೆ ಪಿ ಓಟ್ ಇರ್ತಕ್ಕಂಥ ಕ್ಷೇತ್ರ ಅದು. ನಿಮ್ಮ ಮುಂದೆ ನಿಮ್ಮ ನೀವು ತಗೊಂಡ ಮೇಲೆ ನೀವು ಬಿ ಜೆ ಪಿಗೆ ಬಂದ ಮೇಲೆ ಅಲ್ಲಿ ಎಂಟು ಸಾವಿರಕ್ಕೆ ಬಂತು. ಜೊತೆಯಲ್ಲಿ.